ಕಳೆದ ವಿಡಿಯೋದಲ್ಲಿ ನೀವು ಹೂಡಿಕೆ ಮಾಡಿದ ಸಮಯಕ್ಕೆ ಗಳಿಕೆಯನ್ನು ಹೆಚ್ಚು ಮಾಡಲು ಯಾವ ಹಂತಗಳನ್ನು ಪಾಲಿಸಬೇಕು ಮತ್ತು ಮಾರಾಟಗಾರರನ್ನು ಸರಿಯಾಗಿ ನಿರ್ವಹಿಸಿ ಗುರಿಗಳನ್ನು ಮುಟ್ಟೋದಕ್ಕೆ ಅವರನ್ನು ಹೇಗೆ ಹುರಿದುಂಬಿಸಬೇಕು ಅಂತ ನೋಡಿದ್ವಿ. ನಿಮ್ಮ ಗುರಿಗಳ ಆಧಾರದ ಮೇಲೆ ಮಾರಾಟಗಾರರನ್ನು ತೊಡಗಿಸಿಕೊಳ್ಳಲು ಪ್ರಮುಖ ಉದ್ದೇಶಗಳನ್ನು ಇಟ್ಟುಕೊಳ್ಳುವುದರ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಮಾರಾಟಗಾರರನ್ನು ನಿರ್ವಹಿಸುವ ಹಂತಗಳ ಬಗ್ಗೆ ನಾವು ಈಗ ತಿಳ್ಕೊಂಡಿರೋದ್ರಿಂದ ನಿಮ್ಮ ಮಾರಾಟಗಾರರನ್ನು ನೀವು ಎಷ್ಟು ಸಲ ತೊಡಗಿಸಿಕೊಳ್ಳಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ಹೇಗೆ ಮತ್ತೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಕಾರ್ಯಕ್ಷಮತೆಯನ್ನ ಹೆಚ್ಚಿಸೋದಕ್ಕೆ ಯಾವ ಸಾಧನಗಳಿವೆ ಅಂತ ನೋಡೋಣ. ಎಷ್ಟು ಸಲ ಮಾರಾಟಗಾರರನ್ನ ತೊಡಗಿಸಿಕೊಳ್ಬೇಕು ಅನ್ನೋದಕ್ಕೆ ಯಾವುದೇ ಕಟ್ಟಲೆ ಇಲ್ಲದೇ ಇದ್ರೂ ನೀವು ಏನ್ ಮಾಡಬಹುದು ಅನ್ನುವ ತೀರ್ಮಾನಕ್ಕೆ ಬರಲು ಈ ಉದಾಹರಣೆಗಳು ನಿಮಗೆ ನೆರವಾಗಬಹುದು. ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆಗಿ ತೊಡಗಿಕೆಗಾಗಿ ಉದ್ದೇಶಗಳನ್ನು ತೀರ್ಮಾನ ಮಾಡಿದ ಮೇಲೆ ನಿಮ್ಮ ಮಾರಾಟಗಾರರನ್ನ ನೀವು ಎಷ್ಟು ಸಲ ತೊಡಗಿಸಿಕೊಳ್ಬೇಕು ಅನ್ನುವ ತೀರ್ಮಾನ ನೀವು ಮಾಡಬೇಕು. ಚಿಂತಿಸಬೇಡಿ, ಎಷ್ಟು ಸಲ ತೊಡಗಿಸಿಕೊಳ್ಳಬೇಕು ಅನ್ನೋದಕ್ಕೆ ಯಾವುದೇ ನಿಯಮ ಇಲ್ಲದೇ ಇದ್ರೂ ಕೂಡ ನಾವು ಮೂರು ಪ್ರಸಂಗಗಳನ್ನು ನೋಡೋಣ. ಇವುಗಳಿಂದ ಈ ತೊಂದರೆಯನ್ನು ಬಗೆಹರಿಸೋದಕ್ಕೆ ನಿಮಗೆ ನೆರವಾಗುತ್ತೆ. ಈ ಮೂರು ಪ್ರಸಂಗಗಳನ್ನು ಬಿಡಿಬಿಡಿಯಾಗಿ ನಾವು ನೋಡೋಣ. ಅವುಗಳ ಅರ್ಥ ಏನು ಮತ್ತೆ ನೀವು ಯಾಕೆ ಯಾವುದೋ ಒಂದು ನಿರ್ದಿಷ್ಟವಾದ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಯೋಣ. ಮೊದಲ ಪ್ರಸಂಗದಲ್ಲಿ ಮಾರಾಟಗಾರರ ಸದ್ಯದ ಕಾರ್ಯಕ್ಷಮತೆ ಕಡಿಮೆ ಇದ್ದು, ಆದರೆ ಅವರು ಗೆಲ್ಲುವ ಸಾಧ್ಯತೆ ಹೆಚ್ಚಿದರೆ ಬೆಳವಣಿಗೆಯ ಬೆಳಕೊಂದು ಕಾಣುತ್ತಿದೆ ಅಂತ ಅರ್ಥ. ಬೆಳವಣಿಗೆಯ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ನಿಮ್ಮ ಮಾರಾಟಗಾರರು ವ್ಯಾಪಾರದಲ್ಲಿ ಗೆಲುವು ಕಾಣುವ ಸಲುವಾಗಿ ಅವರಲ್ಲಿ ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆಗಿ ನೀವು ಹುರುಪು ತುಂಬಲು ಅವರನ್ನು ಆಗಾಗ ತೊಡಗಿಸಿಕೊಳ್ಳಿ ಅಂತ ನಾವು ನಿಮಗೆ ಸಲಹೆ ನೀಡ್ತೇವೆ. ಎರಡನೇ ಪ್ರಸಂಗದಲ್ಲಿ ಮಾರಾಟಗಾರರ ಕಾರ್ಯಕ್ಷಮತೆ ಹೆಚ್ಚಾಗಿದ್ದು ಅವರ ಬೆಳೆಯುವ ಸಾಮರ್ಥ್ಯ ಕೂಡ ಹೆಚ್ಚಾಗಿದ್ರೆ ಅದು ನಿಯಮಿತ ಬೆಳವಣಿಗೆಯನ್ನ ಸೂಚಿಸುತ್ತೆ. ಹೀಗಾಗಿ ಬೇಕಾದಾಗ ಮಾತ್ರ ಅವರನ್ನ ತೊಡಗಿಸಿಕೊಳ್ಳಿ ಅನ್ನೋದೇ ನಮ್ಮ ಸಲಹೆ. ಇನ್ನು ಮೂರನೇ ಪ್ರಸಂಗದಲ್ಲಿ ಮಾರಾಟಗಾರರ ಕಾರ್ಯಕ್ಷಮತೆ ಕಡಿಮೆ ಇದ್ದು ಅವರು ಬೆಳೆಯುವ ಸಾಮರ್ಥ್ಯ ಕೂಡ ಕಡಿಮೆ ಇದ್ರೆ ಬೆಳವಣಿಗೆಯ ಸಾಧ್ಯತೆ ಬಾಡಿ ಹೋಗ್ತಿದೆ ಅಂತ ಅರ್ಥ. ಬೆಳೆಯುವ ಸಾಮರ್ಥ್ಯವೇ ಕಡಿಮೆ ಇದೆ ಅಂದ ಮೇಲೆ ನೀವು ಬಿಡುವಾದಾಗ ಮಾತ್ರ ಮಾರಾಟಗಾರರನ್ನ ತೊಡಗಿಸಿಕೊಳ್ಳೋದು ಒಳ್ಳೆಯದು ಅಂತ ನಮ್ಮ ಸಲಹೆ. ಇದರೊಂದಿಗೆ ಮಾರಾಟಗಾರರನ್ನು ತೊಡಗಿಸಿಕೊಳ್ಳಲು ಇರುವ ಬೇರೆ ಬೇರೆ ಮಾನದಂಡಗಳೇನು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಈಗ ಆನ್ಬೋರ್ಡ್ ಆದ ಮಾರಾಟಗಾರರು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಅವರನ್ನ ಹುರಿದುಂಬಿಸಲು ನೀವು ಬಳಸಬಹುದಾದ ಸಾಧನಗಳನ್ನು ನೋಡೋಣ. ಇದಕ್ಕಾಗಿ ನೀವು ನಾನು ಮುಂದಕ್ಕೆ ಹೇಳುವಂತಹ ತಂತ್ರಗಳನ್ನು ಬಳಸಬಹುದು. ಅವು ಇನ್ಸೆಂಟಿವ್ಗಳು, ತರಬೇತಿ, ಎಚ್ಚರಿಕೆ ಮತ್ತು ಶಿಕ್ಷೆ ಕೊಡುವುದು. ಮಾರಾಟಗಾರರಿಗೆ ಪರ್ಫಾರ್ಮೆನ್ಸ್ ಇನ್ಸೆಂಟಿವ್ಗಳನ್ನು ಕೊಡೋದ್ರಿಂದ ಅವರ ಉತ್ಪಾದಕತೆ ಹೆಚ್ಚಿಸಲು ಅವರಲ್ಲಿ ಹುರುಪು ಬರುವಂತೆ ಮಾಡುತ್ತೆ. ಬೆಳವಣಿಗೆಯ ಮಟ್ಟ ಇಲ್ಲ ಕೆಲಸದಲ್ಲಿ ಗೆಲುವಿನಂತಹ ಯಾವುದಾದರೂ ಒಂದು ಗುರಿಯನ್ನ ಮಾರಾಟಗಾರರು ಮುಟ್ಟಿದಾಗ ಅವರ ಸಾಧನೆಗಳನ್ನ ಗುರುತಿಸೋದಕ್ಕೆ ಮತ್ತೆ ಇಲ್ಲಿ ಅವರನ್ನ ಗೌರವಿಸ್ತಾರೆ ಅಂತ ಅವರಿಗೆ ಅನಿಸೋ ಹಾಗೆ ಮಾಡೋಕೆ ನೀವು ಬೇರೆ ಬೇರೆ ಇನ್ಸೆಂಟಿವ್ಗಳನ್ನ ಇಡಬಹುದು. ಇದರಿಂದ ಅವರಿಗೆ ತಮ್ಮನ್ನು ಇನ್ನಷ್ಟು ಮೇಲ್ಮಟ್ಟಕ್ಕೆ ತಗೊಂಡು ಹೋಗೋಕೆ ಹುರುಪು ಬರುತ್ತೆ. ಆನ್ಲೈನ್ ವ್ಯಾಪಾರ ನಡೆಸೋದು ಕಷ್ಟವಾಗಬಹುದು. ಕೆಲವೊಮ್ಮೆ ಆರ್ಡರ್ಗಳನ್ನ ಮತ್ತೆ ಇನ್ವೆಂಟರಿಯನ್ನ ಹೇಗೆ ನಿರ್ವಹಿಸೋದು, ಕ್ಯಾಟಲಾಗ್ ಮಾಡಿ ಬೆಲೆ ಹೇಗೆ ಇಡೋದು, ಇಂತಹ ಸರಳ ಚಟುವಟಿಕೆಗಳ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಮಾರಾಟಗಾರರು ವ್ಯಾಪಾರದಲ್ಲಿ ಗೆಲುವು ಕಾಣೋದಿಲ್ಲ. ಇಂತಹ ಪ್ರಸಂಗಗಳಲ್ಲಿ ಅವರಿಗೆ ಕಲಿಸಿ ತರಬೇತಿ ನೀಡೋದ್ರಿಂದ ಅವರ ಕಾರ್ಯಕ್ಷಮತೆ ಬಹಳ ಮೇಲ್ಮಟ್ಟಕ್ಕೆ ಹೋಗಬಹುದು.
ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಅವರ ಕಾರ್ಯಕ್ಷಮತೆ ಮೇಲೆ ಒಂದು ಕಣ್ಣಿಟ್ಟು ಅವರು ಎಲ್ಲಿ ಎಡವುತ್ತಿದ್ದಾರೆ ಅಂತ ತಿಳ್ಕೊಳ್ಳೋದ್ರಿಂದ ಅವರಿಗೆ ಹೇಗೆ ಒಳ್ಳೆಯ ತರಬೇತಿ ಕೊಟ್ಟು ಅವರನ್ನು ಇನ್ನೂ ಮೇಲ್ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ನಿಮಗೆ ನೆರವಾಗುತ್ತೆ. ಮಾರಾಟಗಾರರ ಕಾರ್ಯಕ್ಷಮತೆ ಹೆಚ್ಚಿಸೋಕೆ ನಿಮಗೆ ನೆರವಾಗುವ ಇನ್ನೊಂದು ಸಾಧನ ಅಂದ್ರೆ, ನೀವು ಎದುರು ನೋಡುವುದಕ್ಕಿಂತ ಕಡಿಮೆ ಮಟ್ಟದ ಕೆಲಸವನ್ನು ಅವರು ಮಾಡ್ತಿದ್ರೆ ಆಗುವ ಪರಿಣಾಮ ಏನು ಅಂತ ಅವರಿಗೆ ತಿಳಿಸೋದು. ಅವರು ಯಾವಾಗಲೂ ಇದೇ ರೀತಿ ಮಾಡ್ತಿದ್ರೆ ಸಮಯಕ್ಕೆ ಸರಿಯಾಗಿ ಎಚ್ಚರಿಕೆ ಕೊಡೋದ್ರಿಂದ ಅವರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳೋಕೆ ಅವರಿಗೆ ನೆರವಾಗುತ್ತೆ. ನೀವು ಮಾರಾಟಗಾರರಿಗೆ ಪದೇ ಪದೇ ಎಚ್ಚರಿಕೆ ಕೊಟ್ಮೇಲೂ ಹಾಗೂ ತಿಳಿ ಹೇಳಿ ತರಬೇತಿ ಕೊಟ್ಮೇಲೂ ಅವರ ಕಾರ್ಯಕ್ಷಮತೆಯಲ್ಲಿ ಯಾವ ಸುಧಾರಣೆಯೂ ಕಾಣದೆ ಹೋದ್ರೆ, ಸುಧಾರಣೆ ಕಾಣುವ ತನಕ ಒಂದು ಅವಧಿಗೆ ಮಾರಾಟಗಾರರನ್ನ ಪಟ್ಟಿಯಿಂದ ತೆಗೆದುಹಾಕುವಂತಹ ಶಿಕ್ಷೆ ಅವರಿಗೆ ಕೊಡೋದು ಒಳ್ಳೆಯದು. ಅವರು ತಮ್ಮ ಕೆಲಸದಲ್ಲಿ ಬೇಕಾದ ಮಾರ್ಪಾಡುಗಳನ್ನು ಮಾಡಿಕೊಂಡ ಬಳಿಕ ನೀವೊಮ್ಮೆ ಪರಿಶೀಲಿಸಿ ಒಪ್ಪಿಗೆ ಕೊಟ್ಟು ಮತ್ತೆ ಅವರನ್ನ ಪಟ್ಟಿಗೆ ಸೇರಿಸಬಹುದು. ಮಾರಾಟಗಾರರ NPಗಳು ವಿವಿಧ ಮಾರಾಟಗಾರರ ಜೊತೆ ಕೆಲಸ ಮಾಡ್ತಾ ಇರೋದ್ರಿಂದ ಅವರಿಗೆ ವಿವಿಧ ಮಾರುಕಟ್ಟೆಗಳ ಬಗ್ಗೆ ಮತ್ತು ವಿವಿಧ ಮಾರಾಟಗಾರರು ಹೇಗೆ ಕೆಲಸ ಮಾಡ್ತಾರೆ ಅಂತ ಕೂಡ ತಿಳ್ಕೊಳ್ಳೋಕೆ ಸಹಾಯ ಆಗುತ್ತೆ. ಇದರಿಂದ ನಿಮ್ಮ ನೆಟ್ವರ್ಕ್ನಲ್ಲಿರೋ ವಿವಿಧ ಮಾರಾಟಗಾರರಿಗೆ ಹೊಂದುವಂಥ ಒಳ್ಳೆ ಪ್ರಕ್ರಿಯೆಗಳನ್ನು ಆಯ್ಕೆ ಮಾಡಿ ಅವುಗಳನ್ನ ಇನ್ನೂ ಚೆನ್ನಾಗಿ ಬೆಳೆಸೋಕೆ ಮಾರಾಟಗಾರರ NPಗಳಿಗೆ ತುಂಬಾ ನೆರವಾಗುತ್ತೆ. ನಿಮ್ಮ ವ್ಯಾಪಾರವನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿಸೋಕೆ ಚೆನ್ನಾಗಿ ಕೆಲಸ ಮಾಡ್ತಿರೋ ವ್ಯಾಪಾರಿಗಳಿಂದ ನೀವು ಕಲ್ತದನ್ನು ಬಳಸಿ ಪರಿಣಾಮಕಾರಿ ಪ್ರಕ್ರಿಯೆಗಳನ್ನು ಹುಟ್ಟಾಕಿ. ಇದರೊಂದಿಗೆ ಇಂದಿನ ಕಲಿಕೆಯ ಕೊನೆಯ ಹಂತಕ್ಕೆ ನಾವು ಬಂದಿದ್ದೇವೆ. ಮಾರಾಟಗಾರರ ಕಾರ್ಯಕ್ಷಮತೆ ಹೆಚ್ಚಿಸೋದಕ್ಕೆ ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಎಷ್ಟು ಸಲ ಅವರನ್ನ ತೊಡಗಿಸಿಕೊಳ್ಬೇಕು ಅಂತ ನಾವು ತಿಳ್ಕೊಂಡ್ವಿ. ಈ ಗುರಿಗಳನ್ನ ಸಾಧಿಸೋಕೆ ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಯಾವ ಸಾಧನಗಳನ್ನ ಬಳಸಬಹುದು ಅಂತಾನೂ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಒಂದು ಚುರುಕಾದ ಖರೀದಿದಾರರ ಸಹಾಯವಾಣಿ ತಂಡ ಕಟ್ಟೋದು ಹೇಗೆ ಅಂತ ನೋಡೋಣ. ಇದರಿಂದ ಕೇವಲ ಖರೀದಿದಾರರಿಗಷ್ಟೇ ನೆರವಾಗೋದಲ್ಲ, ನಿಮ್ಮ ಆನ್ಲೈನ್ ವ್ಯಾಪಾರ ಸುಧಾರಿಸಿ ನಿಮ್ಮ ಲಾಭ ಕೂಡ ಹೆಚ್ಚಾಗುತ್ತೆ. ಅದರ ಬಗ್ಗೆ ಹೆಚ್ಚು ತಿಳಿಯೋಕೆ ನಮ್ಮ ಮುಂದಿನ ವಿಡಿಯೋ ನೋಡಿ.